ಸರ್, ಈಗ ನಾವಿಲ್ಲಿ ದೂರು ಕೊಡ್ತಾ ಇರೋದು ಏನಂದರೆ, ನಾವು ಲೋಕಾಯುಕ್ತಗೆ
ಲೀಡರ್ ಸೈಡ್ ಸೈಡ್ ನಿಲ್ಸ್ಕೊ.
ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೆ ಜಿ ಎಫ್ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ಗೂರು ಹುಕ್ಕುಂ ಸಾಗುವಳಿ ಚೀಟಿಯಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಅಂತೇಳಿ ಒಂದು ಕಂಪ್ಲೇಂಟ್ನ ಲೋಕಾಯುಕ್ತ ಗಮನಕ್ಕೆ ನಾವು ತೊಗೊಂಬರ್ತೀವಿ, ಕೋಲಾರ ಲೋಕಾಯುಕ್ತ ಗಮನಕ್ಕೆ. ಅವರು ಇದ್ರ ಬಗ್ಗೆ ಅವತ್ತಿಂದ ತನಿಖೆ ಮಾಡಿ ಸರ್ಕಾರದ ಕಡತಗಳೆಲ್ಲ ತಿದ್ದಿದ್ದಾರೆ, ಅವ್ಯವಹಾರ ಮಾಡಿದ್ದಾರೆ ಅಂತೇಳಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಫ್ ಐ ಆರನ್ನು ಮೂರು ಜನ ಅಧಿಕಾರಿಗಳ ಮೇಲೆ ದಾಖಲು ಮಾಡ್ತಾರೆ. ಮೊದಲನೇದಾಗಿ ಎ ಒನ್ ಆಗಿ ಕೆ ಎನ್ ಸುಜಾತ ತಹಸೀಲ್ದಾರರು, ಈಗ ಹಾಲಿ ಬಂಗಾರಪೇಟೆ. ಎರಡನೇವರಾಗಿ ಕೆ ಸಿ ಸುರೇಶ್ ಉಪ ತಹಸೀಲ್ದಾರರು, ಈಗ ಹಾಲಿ ಬಂಗಾರಪೇಟೆಯಲ್ಲಿದ್ದಾರೆ ಅವರು. ಮತ್ತು ಆರ್ ಪವನ್ ಕುಮಾರ್ ಅವರನ್ನು ಸಹ ಇದರಲ್ಲಿ ಸೇರಿಸ್ತಾರೆ. ಅವರು ಬಂಗಾರಪೇಟೆಯಲ್ಲೇ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅಂತಾರೆ, ಬಟ್ ಅವ್ರು ಎಲ್ಲಿದ್ದಾರೆ ಅಂತ ನಮಗೇನು ಗೊತ್ತಾಗ್ತಾ ಇಲ್ಲ, ನಮ್ಮ ಮಾಹಿತಿ ಇಲ್ಲ. ಈಗ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಫ್ ಐ ಆರ್ ಹಾಕಿದ್ರು ಇವತ್ತಿಗೆ ಹತ್ತು ದಿನ ಆಗ್ತಾಯಿದೆ ಸರ್. ಹತ್ತು ದಿನದಿಂದ ಏನು ಕ್ರಮ ಕೈಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಲೋಕಾಯುಕ್ತ ಅವರು ಏನು ಕ್ರಮ ಕೈಗೊಂಡಿದ್ದಾರೆ ನಮಗೆ ಮಾಹಿತಿ ಇಲ್ಲ. ಇನ್ನೊಂದು ಏನು, ಇವರು ಎಫ್ ಐ ಆರ್ ಹಾಕ್ತಾರೆ, ಅದಕ್ಕೆ ಮುಂದಿನ ದಿವಸನೇ ತಹಸೀಲ್ದಾರ್ ಅಂತ ಸುಜಾತ ಅವರು ಅವತ್ತು ರಾತ್ರಿ ಏಳುವರೆಗೆ ಹೋಗಿ ಬಂಗಾರಪೇಟೆ ತಾಲೂಕು ಕಚೇರಿಯಲ್ಲಿ ಕರ್ತವ್ಯಕ್ಕೆ ಹಾಜರಾಗ್ತಾರೆ ಸರ್. ಹತ್ತು ಗಂಟೆ ಹತ್ತುವರೆಯಿಂದ ಐದೂವರೆ ಕಚೇರಿಗಳೆಲ್ಲಾನು ಇರೋದು. ಇವ್ರು ಏಳುವರೆಗೆ ಹೋಗಿ ಯಾಕೆ ತಹಸೀಲ್ದಾರ್ ಹಾಜರಾಗ್ತಾರೆ? ಇದನ್ನು ನಮ್ಮ ಅನಿಸಿಕೆ ಏನಂದರೆ, ಈ ದಾಖಲೆಗಳು ಏನು ಎಫ್ ಐ ಆರ್ ಆಗ್ತದೆ ಅಂತ ಗೊತ್ತಾಯಿತು, ಸರ್ಕಾರದಿಂದ ಅನುಮತಿ ಲೋಕಾಯುಕ್ತ ಅವ್ರು ತಗೊಂಡಿದ್ದಾರೆ ಅಂತ ಗೊತ್ತಾಯಿತು, ಇವರು ಎಫ್ ಐ ಆರ್ ಹಾಕ್ತಾರೆ ನಾಳೆ ಅಥವಾ ನಾಳೆ ಬೀಳುತ್ತೆ ಅನ್ನೋ ಒಂದು ಕಾರಣದಿಂದ ಈ ದಾಖಲೆಗಳನ್ನು ನಾಶಪಡಿಸಲಿಕ್ಕೆ, ಸುಟ್ಟಾಕಲಿಕ್ಕೆ ಅಥವಾ ಕಳ್ತನ ಮಾಡಲಿಕ್ಕೆ, ತಿದ್ದಲಿಕ್ಕೆ ಹೋಗಿ ಅವರ ಆ ಕೇಂದ್ರ ಸ್ಥಾನದಲ್ಲಿ ಕೂತು ಅವರ ಅಧಿಕಾರವನ್ನು ಚಲಾಯಿಸಲಿಕ್ಕೆ ಅವರು ಮಾಡಿರುವಂಥ ಒಂದು ತಂತ್ರ. ಆ ಕಾರಣದಿಂದ ಈ ಕೂಡಲೇ ಏನು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದರಲ್ಲಿ ಯಾರ್ಯಾರು ಸಂಬಂಧಪಟ್ಟಿದ್ದಾರೆ ಅಂತ ಲೋಕಾಯುಕ್ತ ಅವರು ಆಲ್ರೆಡಿ ಪ್ರಥಮ ವರದಿ ಹಾಕಿದ್ದಾರೆ. ಇನ್ನೂ ಅವರು ಲೋಕಾಯುಕ್ತ ಅವರು ತನಿಖೆ ಮಾಡ್ತಾ ಇದ್ದಾರೆ. ಅದಕ್ಕೆ ತನಿಖೆಗೆ ಕೋಪ್ರೇಟ್ ಮಾಡಬೇಕಂತಂದರೆ ಅವ್ರ ಕೇಂದ್ರ ಸ್ಥಾನದಲ್ಲಿದ್ದರೆ ಯಾವುದೇ ದಾಖಲೆ ಅವ್ರಿಗೆ ಸಿಗೋದಿಲ್ಲ ಲೋಕಾಯುಕ್ತಗೆ. ಅವ್ರು ಮರೆಮಾಚ್ತಾರೆ. ಅವ್ರು ಯಾವುದೇ ದಾಖಲೆ ಕೇಳಿದ್ರೆ ಕೊಡಲ್ಲ. ಅವ್ರ ಕಚೇರಿ ಮೇಲೆ ದಾಳಿ ಮಾಡಿದ್ರು ಅವ್ರಿಗೆ ಯೂಸ್ ಆಗಲ್ಲ, ಯಾಕೆಂದರೆ ಅವ್ರು ಮುಚ್ಚಿ ಮುಚ್ಚಿಡುವಂಥ ಸಾಧ್ಯತೆಗಳಿದೆ. ಈ ಕೂಡಲೇ ಅವರನ್ನು ನಮ್ಮ ಜಿಲ್ಲೆಯಿಂದ ಈ ಅಧಿಕಾರಿಗಳ, ಈ ಭ್ರಷ್ಟ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಬೇಕನ್ನೋದು ನನ್ನ ಆಸೆ ಆಗಿದೆ ಸರ್. ಇಲ್ಲದ ಪಕ್ಷದಲ್ಲಿ ಇದನ್ನು ಸಂಬಂಧಪಟ್ಟ ಮುಖ್ಯಮಂತ್ರಿಗಳಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ಸಂಬಂಧಪಟ್ಟ ರೆವಿನ್ಯೂ ಮಿನಿಸ್ಟರ್ ಆಗಿರ್ಬೋದು, ಇದನ್ನು ಸಿ ಬಿ ಐಗೋ ಅಥವಾ ಸಿ ಒ ಡಿಗೋ ಕೊಟ್ಟು ತನಿಖೆ ಮಾಡಬೇಕಂತ ನಾವು ಕೇಳ್ಕೊಳ್ತೀವಿ ಮುಖಾಂತರ.
ಸರ್, ಇದರಲ್ಲಿ ಈಗ ಲೋಕಾಯುಕ್ತ ಅವರು ಎಫ್ ಐ ಆರ್ ಹಾಕಿರೋ ರೀತಿ ನೋಡೋಕೆ ಹೋದರೆ ಐನೂರು ಚಿಲ್ಲರೆ ಎಕರೆಗಳು ಇದರಲ್ಲಿ ಅವ್ಯವಹಾರ ಆಗಿದೆ. ಐನೂರು ಚಿಲ್ಲರೆ ಎಕರೆನ ಕಡತಗಳಲ್ಲಿ ಸೇರಿಸಿ ಅನರ್ಹ ಫಲಾನುಭವಿಗಳಿಗೆ ನೀಡಿದ್ದಾರೆ ಅಂತೇಳಿ ಹೇಳಿದ್ದಾರೆ. ಅದು ಅವ್ರಿಗೆ ಗೊತ್ತಿದೆ, ಲೋಕಾಯುಕ್ತ ಗೊತ್ತಿದೆ ಇದ್ರ ಬಗ್ಗೆ ಏನಿದೆ, ಏನು ನಡೆದಿದೆ ಅನ್ನೋದು. ನಮ್ಮ ಕಂಪ್ಲೇಂಟ್ ಇಷ್ಟೇ, ಅವ್ಯವಹಾರ ನಡೆದಿದೆ ಅನ್ನೋದು. ಈಗ ಅದಕ್ಕೆ ಬಂದಂಥ ಸಮಿತಿ ಅಲ್ಲಿದ್ದರು, ಅವರು ಅದ್ರ ಬಗ್ಗೆ ವಿವರ ಹೇಳ್ತಾರೆ.